ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಕನ್ನಡದ ಕನ್ನಡಿಗನಿಂದ ಕನ್ನಡದ ನಮಸ್ಕಾರಗಳು. ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ನಮ್ಮೆಲ್ಲರ ಭಕ್ತಿದಾಯಕವಾದಂಥ ಶ್ರೀ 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 ಮಂಗಳನಾಥ ಸ್ವಾಮೀಜಿರವರ ಪಾದಕಮಲಗಳಿಗೆ ಭಕ್ತಿದಾಯಕವಾದಂಥ ನನ್ನ ಪ್ರಣಾಮಗಳನ್ನು ಮೊದಲನೇದಾಗಿ ಸಲ್ಲಿಸುತ್ತಾ, ಈ ವೇದಿಕೆಗೇನೆ ಒಂದು ಕಳೆ ಚಿಕ್ಕಬಳ್ಳಾಪುರಕ್ಕೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರಿಗೆ ಒಂದು ಕಳೆ ಬಂದಿದ್ರೆ ಅದಕ್ಕೆ ಈ ಸಮ್ಮೇಳನದ ಅಧ್ಯಕ್ಷರು, ಅತ್ಯಂತ ಹಿರಿಯ ಲೇಖಕರು, ಸಮಾಜದ ಧ್ವನಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಾಡೋಜ ಡಾಕ್ಟರ್ ಹಂಪ ನಾಗರಾಜಯ್ಯನವರೇ ಮತ್ತು ಈ ಕ್ಷೇತ್ ಈ ಒಂದು ಕಾರ್ಯಕ್ರಮದ ರೂವಾರಿಗಳು, ಅಧ್ಯಕ್ಷರು, ಕ್ಷೇತ್ರದ ಜನಪ್ರಿಯ ಶಾಸಕರು, ನನ್ನ ಆತ್ಮೀಯರು ಆಗಿರ್ತಕ್ಕಂಥ ಶ್ರೀ ಕೆ ಎಚ್ ಪುಟ್ಟಸ್ವಾಮಿಗೌಡರವರೇ, ಮಾಜಿ ಸಚಿವರು, ಗೌರಿಬಿದನೂರಿನ ಮಾಜಿ ಶಾಸಕರು ಆಗಿದ್ದಂಥ ಶ್ರೀ ಶಿವಶಂಕರ್ ರೆಡ್ಡಿ ಅವರೇ, ಖ್ಯಾತ ಚಲನಚಿತ್ರ ಹಾಗೂ ಧಾರಾವಾಹಿಗಳ ನಿರ್ದೇಶಕರು, ನಮ್ಮ ಈ ತಾಲೂಕಿನವರೇ, ನಮ್ಮ ಜಿಲ್ಲೆಯವರೇ, ನಮ್ಮ ಹೆಮ್ಮೆಯ ಆತ್ಮೀಯರು ಆದಂಥ ಶ್ರೀ ಟಿ ಎನ್ ಸೀತಾರಾಮ್ರವರೇ, ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರು, ಹಿರಿಯರು, ಆತ್ಮೀಯರು ಆಗಿರ್ತಕ್ಕಂಥ ಶ್ರೀ ಕೋಡಿ ರಂಗಪ್ಪ ಅವರೇ, ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು, ಆತ್ಮೀಯರು ಆದಂಥ ಜನಾರ್ದನ್ ಮೂರ್ತಿ ಅವರೇ, ಹಿರಿಯ ಮುಖಂಡರುಗಳಾಗಿರ್ತಕ್ಕಂಥ ಅಶೋಕಣ್ಣವರೇ, ರಮೇಶ್ರವರೇ, ಮಾಜಿ ಸಚ್ ಮಾಜಿ ಶಾಸಕರು, ಬಹುಶಃ ನಮ್ಮ ಜಿಲ್ಲೆಯಲ್ಲಿ ಅಥವಾ ಈ ತಾಲೂಕಿನಲ್ಲಿ ಮೊದಲನೇ ಮಹಿಳಾ ಶಾಸಕರಾಗಿ ಆಯ್ಕೆಯಾದಂಥ ಶ್ರೀಮತಿ ಜ್ಯೋತಿ ರೆಡ್ಡಿಯವರೇ, ಸುಬ್ಬಾರೆಡ್ಡಣ್ಣವರೇ, ಹನುಮೇಗೌಡ್ರೆ, ಮೋಹನ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಕನ್ನಡದ ಅಭಿಮಾನಿಗಳೇ, ಸಾಹಿತಿಗಳೇ, ಅಧಿಕಾರಿ ಮಿತ್ರರೇ, ಮಾಧ್ಯಮ ಗೆಳೆಯರೇ, ಈ ಕಾರ್ಯಕ್ರಮದ ಮುಖ್ಯ ಇವತ್ತು ನನ್ನ ಅಚ್ಚುಮೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಪ್ರೇಕ್ಷಕರಾಗಿ ನೀವೆಲ್ಲ ಕೂಡ ಬಂದಿದ್ದೀರಿ. ಪ್ರೇಕ್ಷಕರ ಜವಾಬ್ದಾರಿ ಹೆಚ್ಚಿದೆ ಅಂತೇಳಿ, ಪ್ರೇಕ್ಷಕರು ಅಂದರೆ ನಮ್ಮ ಯುವಕರು. ಟಿ ಎನ್ ಸೀತಾರಾಮ್ರವ್ರು ಹೇಳುವಾಗ ಹೇಳಿದರು, ನಿಮ್ಮೆಲ್ಲರ ಮೇಲೆ ಜವಾಬ್ದಾರಿ ಇರ್ತಕ್ಕಂಥದ್ದು ಕನ್ನಡವನ್ನು ಉಳಿಸಬೇಕಾಗಿದೆ ಅಂತೇಳಿ. ಯಾಕೆ ಅಂತಂದರೆ ಇವತ್ತು ಕನ್ನಡ ನಮ್ಮ ಮನಸ್ಸಿನ ಭಾಷೆ, ನಮ್ಮ ಆಲೋಚನೆ ಭಾಷೆ, ನಮ್ಮ ಕನಸಿನ ಭಾಷೆ. ಈ ಭಾಷೆಗೆ ಇವತ್ತು ಆಪತ್ತು ಬಂದಿರೋವಂಥದ್ದು ನಾವ್ಯಾರೂ ಕೂಡ ಅದನ್ನು ಇಲ್ಲ ಅಂತ ಹೇಳುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಕಾರಣ ಏನೇ ಇರ್ಬೋದು, ಇವತ್ತು ಬದುಕಿಗೆ ಬೇಕಾಗಿರ್ತಕ್ಕಂಥದ್ದು ಕೇವಲ ಕನ್ನಡ ಒಂದೇ ಇದ್ದರೆ ಸಾಕ ಅಂತ ಕೇಳಿದರೆ ನಾವ್ಯಾರೂ ಕೂಡ ಬಲವಾಗಿ ಸಾಕು ಅಂತ ಹೇಳುವಂಥ ಪರಿಸ್ಥಿತಿಯಲ್ಲಿ ನಾವ್ಯಾರೂ ಕೂಡ ಇಲ್ಲ. ಆದರೆ ಭಾಷೆಗಳು ಉಳಿಬೇಕು. ಭಾಷೆ ಅದು ಕೇವಲ ನಾವು ಆಡುವಂಥ ಭಾಷೆ ಅಥವಾ ನಮ್ಮ ಸಮಾಜದಲ್ಲಿ ನಮ್ಮ ನಾವು ಬಳಸ್ತಾ ಇರ್ತಕ್ಕಂಥದ್ದು ಅನೇಕ ವರ್ಷಗಳಿಂದ ಇದೆ ಅನ್ನುವಂಥ ಕಾರಣಕ್ಕಲ್ಲ. ಒಂದು ಭಾಷೆ ಅದು ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸ, ನಮ್ಮ ಪರಂಪರೆಯ ಒಂದು ಭಾಗ ಆಗಿದೆ. ಇವತ್ತು ಸ್ನೇಹಿತರೆ, ನಾನು ಅನೇಕ ದೇಶಗಳಿಗೆ ಹೋಗಿ ನೋಡಿದಾಗ ಇವತ್ತು ಕೂಡ ಅವರ ಭಾಷೆಯಲ್ಲೇ ಅವರು ಮಾತನಾಡುವಂಥದ್ದು ಹೆಮ್ಮೆ ಅವರಿಗೆ. ಇತ್ತೀಚೆಗೆ ರಷ್ಯಾಗೆ ಹೋಗಿದೆ, ಅಲ್ಲಿ ಶೇಕಡ ತೊಂಬತ್ತಕ್ಕೂ ಹೆಚ್ಚು ರಷ್ಯಾದಲ್ಲೇ ಮಾತಾಡ್ತಾರೆ, ರಷ್ಯನ್ನಲ್ಲೇ ಮಾತಾಡ್ತಾರೆ. ಮತ್ತು ಅವ್ರಿಗೆ ಯಾರಿಗೂ ಕೂಡ ಅದು ಕೀಳಿರಿಮೆ ಅಂತ ಅನ್ಸೇ ಇಲ್ಲ. ಅದೇ ರೀತಿ ಐರೋಪ್ಯ ದೇಶಗಳಲ್ಲಿ ಅನೇಕ ದೇಶಗಳಿಗೆ ನಾವು ಹೋದಾಗ ಅಲ್ಲಿ ಕೂಡ ಅವರ ತಾಯ್ನಾಡಿನ ಭಾಷೆಯನ್ನೇ ಇವತ್ತು ಕೂಡ ಬಳಸ್ತಾ ಇದ್ದಾರೆ. ಆದರೆ ನಾವು ಮಾತ್ರ ಹೇಳ್ತೇವೆ, ಇಪ್ಪತ್ತೊಂದನೇ ಶತಮಾನ, ಇಡೀ ಜಗತ್ತು ಇಂಗ್ಲೀಷ್ ಆವರಿಸ್ಕೊಂಡಿದೆ, ಇಂಗ್ಲೀಷ್ ಇಲ್ಲ ಅಂದರೆ ಬದುಕೇ ಇಲ್ಲ. ಹಾಗಿಲ್ಲ.
ಇವತ್ತು ನಿಮಗೆಲ್ಲ ಗೊತ್ತಿದೆ, ವಿದ್ಯಾರ್ಥಿಗಳಿಗೆ, ವಿಜ್ಞಾನ ಓದಿರ್ತಕ್ಕಂಥವ್ರಿಗೆ, ಮೊದಲನೇ ವ್ಯಕ್ತಿ, ಮೊದಲನೇ ಮಾನವ ಚಂದ್ರಮಂಡಲಕ್ಕೆ ಹೋಗಿದ್ದು ಯಾವ ದೇಶದಿಂದ? ಆ ಗೊತ್ತಾ ಯಾರಿಗಾದರೂ? ರಷ್ಯಾದಿಂದ. ಅವ್ರಿಗೆ ಇಂಗ್ಲೀಷ್ ಗೊತ್ತಿತ್ತಾ? ಅಂದರೆ ತಂತ್ರಜ್ಞಾನದಲ್ಲಿ, ವಿಜ್ಞಾನದಲ್ಲಿ ಆವಿಷ್ಕರಣೆಗಳು ಆಗಿದ್ರೂ ಕೂಡ ಅವರೇನು ಇಂಗ್ಲೀಷ್ ಕಲಿತು ಮಾಡಲಿಲ್ಲ, ಅದನ್ನು ಅವರೇ ಭಾಷೆಯಲ್ಲಿ ಅವರು ಬರೆದಿದ್ದಾರೆ. ಅದೇ ರೀತಿ ನಮ್ಮ ದೇಶದ ಸಂಸ್ಕೃತಿ, ನಮ್ಮ ಸಂ ನಮ್ಮ ಸಂಸ್ಕೃತ ಸಾವಿರಾರು ವರ್ಷಗಳ ಚರಿತ್ರೆ ಇದೆ. ಅದೇ ರೀತಿ ನಮ್ಮ ಭಾಷೆ ಕೂಡ, ಇದಕ್ಕೂ ಕೂಡ ಎರಡು ಮೂರು ವರ್ಷಗಳ, ಎರಡು ಮೂರು ಸಾವಿರ ವರ್ಷಗಳ ಇತಿಹಾಸ ಇದೆ ಕನ್ನಡದ್ದು. ಇವತ್ತು ಕರ್ನಾಟಕ ರಾಜ್ಯೋತ್ಸವ ನವೆಂಬರ್ ಒಂದು ಅಂತ ದಿನಾಂಕ ಇದೆ, ನಮಗೆ ಗೊತ್ತಿದೆ ಇಂಥ ದಿನಾಂಕ ಅಂತ. ಕನ್ನಡ ಭಾಷೆ ಹುಟ್ಟಿದ್ದು ದಿನಾಂಕ ಇದೆಯಾ? ನಿಮಗೆ ನಮಗೆ ಎಲ್ಲ ಹುಟ್ಟಿರುವಂಥ ದಿನಾಂಕಗಳು ನಮ್ಗೆ ಗೊತ್ತಿದೆ. ಕನ್ನಡ ಭಾಷೆ ಹುಟ್ಟಿರುವಂಥ ದಿನಾಂಕ ಯಾರಿಗಾದ್ರೂ ಗೊತ್ತಿದೆಯಾ? ಅದು ಒಂದು ದಿವಸದಲ್ಲಿ ಹುಟ್ಟಿದ್ದಲ್ಲ, ಅದು ನೂರಾರು ವರ್ಷಗಳು, ಸಾವಿರಾರು ವರ್ಷಗಳಿಂದ ಬಂದಂಥ ನಮಗೆ ಬಳುವಳಿ ಮತ್ತು ನಮ್ಮ ಪರಂಪರೆ. ಇವತ್ತು ನಮ್ಮ ರಾಜ್ಯದಲ್ಲಿ ಗಂಗರು ಬಂದರು, ರಾಷ್ಟ್ರಕೂಟರು ಬಂದರು, ಹೊಯ್ಸಳರು ಬಂದರು ಹೋದರು. ವಿಜಯನಗರದ ಸಾಮ್ರಾಜ್ಯ ಇಡೀ ದೇಶದಲ್ಲೇನೆ ಅಂತ ಸಾಮ್ರಾಜ್ಯ ನಾವು ನೋಡಲಿಲ್ಲ, ಅದು ಕೂಡ ಬಂತು ಹೋಯ್ತು. ಆದರೆ ಉಳಿದಿದ್ಯಾವುದು? ಕನ್ನಡ ಮಾತ್ರ ಉಳಿದಿದೆ. ಅವತ್ತೂ ಇದೆ, ಇವತ್ತೂ ಇದೆ, ನಾಳೆನೂ ಇರುತ್ತೆ. ನಾಳೆ ಇರಲಿಕ್ಕೆ ಜವಾಬ್ದಾರಿ ಯಾರು ತಗೋಬೇಕು? ಇವತ್ತಿನ ನಮ್ಮ ಶಕ್ತಿ, ಯುವ ಶಕ್ತಿ, ಕನ್ನಡದ ಶಕ್ತಿ ನಮ್ಮ ಯುವಕರ ಕೈಯಲ್ಲಿದೆ. ನೀವು ಓದುವಂತಹ ಒಂದು ಅಭ್ಯಾಸವನ್ನು ನೀವು ಮಾಡಬೇಕು ಅಂತೇಳಿ ನಾನು ನಿಮಗೆ ಅತ್ಯಂತ ಕಳಕಳಿಯ ಮನವಿಯನ್ನು ನಿಮಗೆ ಮಾಡಲಿಕ್ಕೆ ಬಯಸ್ತೇನೆ. ಹಾಗಾಗಿ ಬಂಧುಗಳೇ, ಇವತ್ತು ನಾವೆಲ್ಲ ಕೂಡ, ನಾನು ಕೂಡ ಬಂದಿರುವಂಥದ್ದು ವಿಶೇಷವಾಗಿ ನಿಮ್ಮ ಜೊತೆ ಕೆಲವು ಸಮಯವನ್ನು ಕಳಿಬೇಕು. ಅದರ ಜೊತೆಗೆ ಮಾನ್ಯ ಟಿ ಎನ್ ಸೀತಾರಾಮ್ರವರು ಮತ್ತು ವಿಶೇಷವಾಗಿ ಹಂಪ ನಾಗರಾಜಯ್ಯನವರ ಭಾಷಣವನ್ನು ಕೇಳಲಿಕ್ಕೆ ನಾನು ಬಂದಿದ್ದೇನೆ.
ಇವತ್ತು ಅವರಿಬ್ಬರೂ ಕೂಡ ಅವರದ್ದೇ ಆದಂಥ ಕ್ಷೇತ್ರಗಳಲ್ಲಿ ಬಹಳ ದೊಡ್ಡ ಸಾಧನೆಯನ್ನು ನಮ್ಮ ಜಿಲ್ಲೆಯ ಪರವಾಗಿ ಮಾಡಿದ್ದಾರೆ. ಇಡೀ ಕರ್ನಾಟಕದಲ್ಲಿ ಯಾವ ಮೂಲೆಗೆ ಹೋದರೂ ಕೂಡ ಇವರಿಬ್ಬರ ಹೆಸರು ಬಹಳಷ್ಟು ಪರಿಚಯ ಇದೆ ಮತ್ತು ಅವ್ರ ಬಗ್ಗೆ ಬಹಳ ದೊಡ್ಡ ಅಭಿಮಾನ ಕೂಡ, ಅಭಿಮಾನಿಗಳು ಕೂಡ ಬೆಳೆಸ್ಕೊಂಡಿದ್ದಾರೆ. ಇವತ್ತು ನಮ್ಮ ಕನ್ನಡ ಭಾಷೆ ನಾವು ಎಲ್ಲಿ ನೋಡ್ಬೋದು ಅಂತಂದರೆ ನಮ್ಮ ಅಜ್ಜಂದರ ಮೌನದಲ್ಲಿ ನೋಡ್ಬೋದು, ನಮ್ಮ ತಾಯಂದಿರ ಒಂದು ಸಂತೋಷದಲ್ಲಿ ಅವರು ಹಾಡುವಂಥ ಮುದ್ದಿನ ಮಾತಿನಲ್ಲಿ ಕೇಳ್ಬೋದು, ಅವರ ಒಂದು ಹಾಡಿನಲ್ಲಿ ಕೇಳ್ಬೋದು, ರೈತನ ಬೆವರಿನಲ್ಲಿ ನಾವು ನೋಡ್ಬೋದು, ಕವಿಯ ಕನಸಿನಲ್ಲಿ ನಾವು ಕನ್ನಡವನ್ನು ನೋಡ್ಬೋದು. ಇವೆಲ್ಲ ಸೇರಿದ್ರೆ ಕನ್ನಡ ಆಗ್ತದೆ ಅಂತೇಳಿ ನನ್ನ ಅಭಿಪ್ರಾಯ. ಹಾಗಾಗಿ ಸಾವಿರಾರು ವರ್ಷಗಳ ಈ ಪಯಣ ಏನಿದೆ, ಕನ್ನಡದ ಬದುಕನ್ನು ಕಲಿಸಿದಂಥ ಬದುಕನ್ನು ಕಲಿಸಿದಂಥ ಕನ್ನಡವನ್ನು ನಾವು ನೆನಪಿಸಿಕೊಳ್ಳುವಂತಹ ಅವಿಸ್ಮರಣೀಯವಾಗಿರ್ತಕ್ಕಂಥ ಕ್ಷಣ ಇದು ಅಂತ ನಾನು ತಿಳ್ಕೊಳ್ತೀನಿ. ನವೆಂಬರ್ ಒಂದು ತಿಳ್ಕೊಳ್ಳುವಂಥದ್ದು. ಇಂಥ ಕಾರ್ಯಕ್ರಮಗಳು ಮತ್ತೆ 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 ಒಂದನೇ ತಾರೀಕೆ ಆಗಬೇಕಾಗಿಲ್ಲ, ಪ್ರತಿ ದಿವಸ ಪ್ರತಿ ಕ್ಷಣ ನಮ್ಮನ್ನು ಗುರುತಿಸ್ತಾ ಇರಬೇಕು ಕನ್ನಡ. ನಮ್ಮ ಆಲೋಚನೆ ಕೂಡ ಕನ್ನಡದಲ್ಲಿದ್ದಾಗ ಮಾತ್ರ ನಾವೆಂದೂ ಕೂಡ ಕನ್ನಡದಲ್ಲಿ ನಾವು ಮರಿಲಿಕ್ಕೆ, ಕನ್ನಡವನ್ನು ಮರಿಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಕುವೆಂಪುರವರು ಈಗಾಗಲೇ ಹೇಳಿದ್ದಾರೆ, ಕುವೆಂಪುರವ್ರ ಬಗ್ಗೆ ಬರ್ತೇನೆ. ನಾವು ಇತಿಹಾಸ ಹೇಳುವಾಗ ಯಾವಾಗಲೂ ಕೂಡ ಹಾಲ್ಮಿಡಿ ಶಾಸನದಿಂದ ಆರಂಭಿಸ್ತೇವೆ. ನಿಜ, ಶಾಸಕನ ಶಾಸನಗಳು ಮಾಡಬೇಕು ಅಂತಂದರೆ ಅದು ಅಧಿಕಾರಕ್ಕೆ, ಆಡಳಿತಕ್ಕೋಸ್ಕರ ಅದನ್ನು ಬರಿತೇವೆ. ಅದು ಭಾಷೆಗಳು ಅವಾಗೆ ಕೂಡ ಬಂದಿದೆ. ಭಾಷೆಗಳು ಅವಾಗೂ ಕೂಡ ಆಡಳಿತ ಮಾಡಲಿಕ್ಕೆ, ಕೆಲವು ಕಾನೂನನ್ನು ಮಾಡಲಿಕ್ಕೆ, ತಿದ್ದುಪಡಿ ಮಾಡಲಿಕ್ಕೆ ಭಾಷೆಯನ್ನು ಬಳಸ್ತೇವೆ. ಆದರೆ ಕನ್ನಡ ಹುಟ್ಟಿದ್ದೆಲ್ಲಿ? ಅರಮನೆಗಳಲ್ಲಿ ಹುಟ್ಟುತ್ತಾ? ಖಂಡಿತ ಇಲ್ಲ. ಹೇಳಿದ್ನಲ್ಲ, ಎಲ್ಲ ಸಾಮ್ರಾಜ್ಯಗಳು ಹೊರಟೋಯ್ತು, ಆದರೆ ಕನ್ನಡ ಉಳಿದಿದೆ. ಇದು ನಿತ್ಯ ನಿರಂತರವಾಗಿದೆ ಅಂತಂದರೆ ನಮ್ಮ ತಾಯಂದರು ಅಡುಗೆ ಮನೆಯಲ್ಲಿ ಕೆಲಸ ಮಾಡುವಾಗ, ಅಡುಗೆ ಮಾಡುವಾಗ ಬಳಸುವಂಥ ಭಾಷೆ ಕನ್ನಡ ಆಗಿರಬೇಕು. ರೈತರು ಗದ್ದೆಯಲ್ಲಿ ಕೆಲಸ ಮಾಡುವಾಗ ಕನ್ನಡ ಆಗಿರಬೇಕು.
ಅದಕ್ಕೆ ಇವತ್ತು ಅನೇಕ ಬಗೆ ಬಗೆಯ ಕವಿತೆಗಳು ಕೂಡ ಇದೆ. ಇವತ್ತು ಸಾಹಿತ್ಯ ಅಂದರೆ, ಇವತ್ತು ಸಾಹಿತ್ಯ ಸಮ್ಮೇಳನ, ಸಾಹಿತ್ಯ ಅಂದರೆ ಅದು ಪದಗಳ ಅಲಂಕಾರವಲ್ಲ. ಸಾಹಿತ್ಯ ಅಂದರೆ ಬದುಕನ್ನು ಸಹಿಸುವಂಥ ಶಕ್ತಿ ಅಂತ ಹೇಳಿದ್ದಾರೆ ಹಿರಿಯರು. ಬದುಕನ್ನು ಸಹಿಸುವ ಶಕ್ತಿ. ನಮ್ಮಲ್ಲಿ ಅನೇಕ ವಚನಕಾರರಿದ್ದರು. ಅದೇ ಒಂದು ಪರಂಪರೆ ಈ ರಾಜ್ಯದಲ್ಲಿ. ಅವ್ರು ಯಾವಾಗಲೂ ಕೂಡ ಒಂದು ದೇವಸ್ಥಾನನೂ ಕಟ್ಟಲಿಲ್ಲ, ಆದರೆ ಪ್ರಶ್ನೆ ಮಾಡಿದರು. ಕವಿಗಳು ಯಾವತ್ತೂ ಕೂಡ ನಮ್ಮ ಸ್ವಾಮೀಜಿಯವರ ರೀತಿಯಲ್ಲಿ ಉಪದೇಶ ಮಾಡಲಿಲ್ಲ, ಮಾಡಿದ್ರ ಮಾಡಲಿಲ್ಲ. ಆದರೆ ಅವರು ನೋವಿಗೆ ಪದವನ್ನು ಕೊಟ್ಟರು. ಅದೇ ರೀತಿ ಕಾದಂಬರಿಕಾರರು ಯಾವುದೇ ತೀರ್ಪನ್ನು ಕೊಡ್ಲಿಕ್ಕೆ ಹೋಗಲಿಲ್ಲ ಅವರು. ಆದರೆ ಅವರು ಸಮಾಜಕ್ಕೆ, ಸಮಾಜದ ಒಂದು ಕನ್ನಡಿಯಾಗಿ ಅವರಿದ್ದರು ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದಕ್ಕೆ ಕನ್ನಡ ಸಾಹಿತ್ಯ ಅಂದರೆ ಒಂದು ಘೋಷಣೆ ಅಲ್ಲ, ಮನುಷ್ಯನ ಜೊತೆ ನಿತ್ಯ ನಿರಂತರವಾಗಿ ನಡೆಯುವಂಥ ಒಂದು ಸಂಭಾಷಣೆ ಅಂತೇಳಿ ಒಬ್ಬ ಹಿರಿಯ ಕವಿ ಹೇಳಿದ್ದಾರೆ. ಹಾಗಾಗಿ ಬಂಧುಗಳೇ, ನಾನು ಕೊನೆಯದಾಗಿ ನನಗೆ ಅತ್ಯಂತ ಇಷ್ಟ ಇರತಕ್ಕಂಥ ಕವಿಗಳು, ಲೇಖಕರು, ಜ್ಞಾನಪೀಠ ಪ್ರಶಸ್ತಿಯನ್ನು ನಮ್ಮ ರಾಜ್ಯಕ್ಕೆ ತಂದುಕೊಟ್ಟಂತಹ ಕೆ ವಿ ಪುಟ್ಟಪ್ಪನವರು. ಕುವೆಂಪುರವರು ಸಾವಿರದ ಒಂಬೈನೂರ ಬಹುಶಃ ಐವತ್ತು ಐವತ್ನಾಲ್ಕು ಅಂತ ಕಾಣ್ತದೆ. ಅವರು ಮೊದಲನೇ ಸಲ ರಾಜ್ಯ ಮಟ್ಟದ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗಿಯಾಗಿ ಅವರು ಮಾತನಾಡುವಾಗ ಅವ್ರು ಹೇಳಿದರು, ಅವಾಗೇ ಅವ್ರು ಹೇಳಿದ್ರು ವಿಶ್ವ ಮಾನವರಾಗಬೇಕು ಅಂತೇಳಿ. ಅದಾದ ಮೇಲೇ ಕರ್ನಾಟಕದಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ಕುವೆಂಪುಗಿನ್ನ ಮುಂಚೆ, ಕುವೆಂಪುರವರ ತದನಂತರ ಏನು ಬೆಳವಣಿಗೆಗಳು ಅಂತ ನಾವೆಲ್ಲ ಕೂಡ ವ್ಯಾಖ್ಯಾನವನ್ನು ಮಾಡ್ತೇವೆ.
ಒಬ್ಬ ಕನ್ನಡದ ವ್ಯಕ್ತಿಯಾಗಿ ನಾವು ವಿಶಾಲ ಮನೋಭಾವವನ್ನು ಬೆಳೆಸ್ಕೋಬೇಕು, ಅದೇ ಕನ್ನಡ ಅಂತ ಹೇಳಿದರು ಕುವೆಂಪುರವರು. ಅದಕ್ಕೆ ಬಹಳ ದೊಡ್ಡ ಅರ್ಥ ಇದೆ. ಭಾಷೆಗೆ ಮಾತ್ರ ಸೀಮಿತ ಅಲ್ಲ, ನಾವು ಮನುಷ್ಯರಾಗಿ ಬದುಕೋದನ್ನು ಕಲಿಬೇಕು ಅಂತ ಹೇಳಿದಂಥವ್ರು ಕುವೆಂಪುರವರು. ನಾವು ಯಾರೂ ಕೂಡ ಗಡಿಗಳನ್ನು ನಿರ್ಮಾಣ ಮಾಡ್ಕೋಬಾರ್ದು. ಅದಕ್ಕೆ ಶಿವರಾಮ್ ಕಾರಂತರು ಅವರಿಗೆ ಪ್ರಶಸ್ತಿ ಬಂದಾಗ ಅವ್ರು ಹೇಳ್ತಾರೆ, ಅವ್ರಿಗೂ ಕೂಡ ಬಂತು, ಅವರು ಅದಕ್ಕೆ ಹೇಳ್ತಾರೆ, ಈ ಪ್ರಶಸ್ತಿ ನನಗೆ ಕೊಟ್ಟಿದ್ದಲ್ಲ, ನನ್ನ ಬದುಕಿಗೆ ಕೊಟ್ಟಿದ್ದು ಈ ಪ್ರಶಸ್ತಿ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಅವರು ಕನ್ನಡ ಅಂದರೆ ಇವತ್ತು ಹಳ್ಳಿ ಕನ್ನಡ, ನಗರ ಕನ್ನಡ, ಸಮುದ್ರದ ಕನ್ನಡ, ವಿಜ್ಞಾನ ಕನ್ನಡ, ಹೀಗೆ ಹಲವು ಬಗೆಯ ಕನ್ನಡವನ್ನು ಬರೆದಿದ್ರು, ಅದರ ಬಗ್ಗೆ ವ್ಯಾಖ್ಯಾನಗಳನ್ನು ಮಾಡಿದರು. ಇವತ್ತು ಕುವೆಂಪುರವರು ಕೇವಲ ಭಾಷೆ ನಮ್ಮನ್ನು ಸಣ್ಣವರನ್ನಾಗಿಸಬಾರದು ಅನ್ನೋ ಮಾತನ್ನು ಅವರು ಹೇಳಿದ್ದಾರೆ. ನಾವು ನಮ್ಮ ಭಾಷೆಯನ್ನು, ಭಾಷಿಕರನ್ನು ವಿಶಾಲ ಮನಸ್ಸಿನವರನ್ನಾಗಿ ಮಾಡಬೇಕು, ಅದರ ಮೂಲಕ ನಮ್ಮ ಗುರುತನ್ನು ಉಳಿಸಬೇಕು, ಬೆಳೆಸಬೇಕು ಅಂತೇಳಿ ಕೆ ವಿ ಪುಟ್ಟಪ್ಪನವ್ರು ಹೇಳಿದ್ದಾರೆ. ಹಾಗಾಗಿ ಈ ವೇದಿಕೆ ಮೂಲಕ ನಾನು ಹೇಳೋದಿಷ್ಟೇ, ಕನ್ನಡ ಕನ್ನಡಿಗರಿಗೆ ವಿಶೇಷ ಗೌರವ ಸಿಗ್ತಾ ಇದೆ. ಕಾರಣ, ನಾವೆಲ್ಲ ಕೂಡ ವಿಶ್ವ ಮಾನವರಾಗೇ ನಾವು ಆಲೋಚನೆಯನ್ನು ಮಾಡ್ತೇವೆ. ನಾವು ಬೇರೆ ವ್ಯಕ್ತಿಗಳ ಜೊತೆ, ಬೇರೆ ರಾಜ್ಯದವರ ಜೊತೆ, ಬೇರೆ ದೇಶದವರ ಜೊತೆ ಬಂದರೂ ಕೂಡ ಅವರಿಗೆ ಈ ಜಾಗ ಹೊಸ ಜಾಗ ಅಥವಾ ಇದು ಒಂದು ದೂರದ ದೇಶ ಅನ್ನುವಂಥ ಭಾವನೆಯನ್ನು ಅವರಿಗೆ ಕಲ್ಪನೆ ಆಗಲಿಲ್ಲ ಅಂದರೆ ಅದಕ್ಕೆ ಕಾರಣ ಅವರಲ್ಲ, ಅದಕ್ಕೆ ಕಾರಣ ನಾವು ಆರು ಕೋಟಿ ಕನ್ನಡಿಗರು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ, ಇವತ್ತು ಈ ಗಡಿನಾಡಿನಲ್ಲಿ ಇಷ್ಟು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದಂಥ ನಮ್ಮ ಸಾಹಿತ್ಯ ಪರಿಷತ್ನ ಎಲ್ಲ ಪದಾಧಿಕಾರಿಗಳಿಗೆ, ಇದಕ್ಕೆ ಅವರಿಗೆ ಸಹಕಾರವನ್ನು ಕೊಟ್ಟಂಥ ಶಾಸಕರು ಮತ್ತು ಇನ್ನೂ ಅನೇಕ ಮುಖಂಡರುಗಳಿಗೆ ವಿಶೇಷವಾಗಿ ನಾನು ಕೃತಜ್ಞತೆಯನ್ನು, ಹೃದಯಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಕನ್ನಡ.